Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಖಾರ ಮಾಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಉತ್ತುತ್ತಿ ಆಲ್ವೇಸಲ್ಲಿ ತೊಗೊಳ್ಳೋದು ಜಾಸ್ತಿ ನಾವು ಸಾಮಾನಲ್ಲಿ ಕ್ಲೀನ್ ಇರುತ್ತೆ ಅಂತ ಹೇಳಿ. ಕಪ್ಪು ಕಲರ್ ಇದೆ ಇದು. ಮತ್ತು ಮನೇಲಿ ಸಹ ಸ್ವಲ್ಪ ಐತೆ, ಅದೆಲ್ಲ ಸೇರಿ ಒಂದು ಕೆ ಜಿ ಆಗೋಷ್ಟಿದೆ ಉತ್ತುತ್ತಿ. ನೋಡಿ ಇಷ್ಟಿದೆ, ಒಂದು ಕೆ ಜಿ ಆಗೋಷ್ಟಿದೆ ಇದು. ಇದು ಸಹ ಒಣ ಕೊಬ್ಬರಿ ಇದು ಇದು ಸಹ ಒಂದು ಕೆ ಜಿ ಇದೆ. ಮನೆಯಲ್ಲಿ ಸ್ವಲ್ಪ ಇದೆ, ಅದು ಇದು ಮಿಕ್ಸ್ ಮಾಡಿ ಒಂದು ಕೆ ಜಿ ಆಗೋಷ್ಟಿದೆ ಇದು. ಇದು ಗೋಡಂಬಿ ಮತ್ತು ವಾಲ್ನಟ್ಟು ಹಾಕಲ್ಲ, ಬೇರೆ ಏನಕ್ಕೋ ತರಿಸಿದ ಹಾಗೆ ತೋರಿಸ್ತಾ ಇದ್ದೀನಿ. ಗಸಗಸೆ, ಪಿಸ್ತಾ ಮತ್ತು ಅಂಟು ಇಷ್ಟೊಂದು ತೊಗೊಂಡು ಬಂದಿದ್ದೀನಿ. ತುಪ್ಪ ಮತ್ತು ಬೇರೆ ತೋರಿಸ್ತೀನಿ ನಾನು ಫ್ರೈ ಮಾಡುವಾಗ. ಇದು ಒಣ ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಇದು ಉತ್ತುತ್ತಿನ ಚೆನ್ನಾಗಿ ಒರೆಸಿ ಅದು ಸಹ ಬೀಜ ತೆಗೆದಿಟ್ಕೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇದು ಮಿಕ್ಸಿ ಮಾಡುವಾಗ ಹುಡಿ ಹುಡಿಯಾಗಿ ಬರಲಿ ಅಂತೇಳಿ ಇವನ್ನೆಲ್ಲ ಈ ಥರ ಕ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಸ್ವಲ್ಪ ಹುಡಿ ಹುಡಿಯಾಗಿ ಬರುತ್ತೆ, ಇಲ್ಲಾಂದರೆ ಮೆತ್ತಗಿರುತ್ತೆ ಇದು. ರಾತ್ರಿ ಮಾಡ್ತಾಯಿದ್ದೀನಿ, ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಉತ್ತುತ್ತಿಯನ್ನು. ನೋಡಿ ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಸಹ ಒಣ ಕೊಬ್ಬರಿ ತುರಿದಿರೋದನ್ನು ಮಿಕ್ಸಿ ಮಾಡ್ಕೊಳ್ತೀನಿ ಎಲ್ಲ. ಇದು ಬಾದಾಮಿ ಮತ್ತು ಗೋಡಂಬಿ ಪಿಸ್ತಾನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಒಣ ಕೊಬ್ಬರಿ ಕೂಡ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದು ಮುಕ್ಕಾಲು ಕೆ ಜಿಯಷ್ಟಿದೆ ಬೆಲ್ಲ. ಅದರಲ್ಲೇ ಎಲ್ಲದರಲ್ಲೂ ಸ್ವೀಟ್ ಇರುತ್ತೆ, ಹಾಗಾಗಿ ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಗುವಷ್ಟು ನೀರು ಹಾಕಿ ಅದು ಒಂದೇಳೆ ಪಾಕ ಮಾಡ್ಕೊಳ್ತೀನಿ. ಅದನ್ನು ಗಸಗಸೆನ ಹಾಗೆ ಏನೂ ಹಾಕದೇ ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ನೋಡಿ ಇದು ಆಗಿದೆ ಇವಾಗ. ಇವಾಗ ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಅವಾಗವಾಗ ಒಂದು ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಒಂದೊಂದು ದಪ್ಪ ದಪ್ಪ ಬೆಲ್ಲ ಇರುತ್ತೆ, ಅದು ಕರಗಲಿಕ್ಕೆ. ಅಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಕರಗಿದ ನಂತರ ಅಂಟು ಹಾಕ್ಕೊಂಡು ಅದು ಅರಳ್ಕೊಂಡು ಬರುತ್ತೆ, ಚೆನ್ನಾಗಿರುತ್ತೆ ಇದು ಕೂಡ. ನನ್ನ ಮಗಳಿಗೋಸ್ಕರ ಮಾಡ್ತಾಯಿದ್ದೀನಿ. ಬಾಣಂತಿ ಎಲ್ಲ ಅವಳು, ಮಗು ಆಗಿದೆ, ಅವಳಿಗೂ ಮಗು ಆಗಿದೆ, ಮಗನಿಗೂ ಕೂಡ ಮಗು ಆಗಿದೆ. ಒಂದು ಗಂಡು ಒಂದು ಹೆಣ್ಣು, ಎರಡು ಮಗು ಆಗಿದ್ದಾವೆ. ನನಗೀಗ ಎರಡು ಮೊಮ್ಮಕ್ಕಳಾಗಿದ್ದಾವೆ, ಹತ್ತು ದಿನ ಹೆಚ್ಚು ಕಡಿಮೆಯಲ್ಲಿ. ನೋಡಿ, ಇವಾಗ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದು ಅಂಟು ಹಾಕಿದರೆ ಅರಳ್ಕೊಂಡು ಬರಬೇಕು, ಅದಾಗಿದೆ. ಇದು ಸ್ವಲ್ಪ ಆದಮೇಲೆ ಬಾದಾಮಿ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಗೋಡಂಬಿ ಸ್ವಲ್ಪ ಫ್ರೈ ಆದಮೇಲೆ ಬಾದಾಮಿ ಕಟ್ ಮಾಡಿರೋದು ಹಾಕ್ಕೊಂಡು ಅದು ಸಹ ಸ್ವಲ್ಪ ಫ್ರೈ ಆದಮೇಲೆ ಪಿಸ್ತಾ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಸಹ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಒಣ ದ್ರಾಕ್ಷಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟಾದರೂ ಹಾಕೋಬೋದು, ಇಷ್ಟೇ ಅಳತೆ ಅಂತ ಏನಿಲ್ಲ. ನೋಡಿ, ಇದಕ್ಕೆ ನೀವು ಬೇರೆ ಏನಾದರೂ ಆ್ಯಡ್ ಮಾಡೋದಿದ್ರೂ ಕೂಡ ಡ್ರೈ ಫ್ರೂಟ್ಸನ್ನು ಹಾಕೋಬೋದು. ಚೆನ್ನಾಗಿರುತ್ತೆ ತಿನ್ನುವಾಗ. ನಮ್ಮ ಮನೆಗೆ ಎಲ್ಲರೂ ತಿಂದು ಕಟ್ಟುವಾಗಲೇ ತುಂಬ ಖಾಲಿ ಮಾಡಿದ್ದಾರೆ. ನೋಡಿ, ಇದಾಗಿದೆ. ಇವಾಗ ಒಣ ದ್ರಾಕ್ಷಿ ಏನು ಉಬ್ಕೊಂಡು ಬರುತ್ತಲ್ಲ, ಅದೆಲ್ಲ ಕರೆಕ್ಟಾಗಿ ಫ್ರೈ ಆಗಿದೆ ಎಲ್ಲ. ಇದು ಅಳವೆ ಬೀಜ ಅಂತೇಳಿ ಇಲ್ಲೆಲ್ಲ ಸಿಗಲ್ಲ. ಇದು ನಮ್ಮ ಅತ್ತಿಗೆ ತಂದಿದ್ರು ಅವರು ಗದಗದಿಂದ, ಅವ್ರ ಮನೆಯಿಂದ ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೀನಿ ನಾನು. ಅಳವೆ ಬೀಜ ಅಂತಂದರೆ ಬಾಣಂತಿಯರಿಗೆಲ್ಲ ಮೂಳೆಗಳಿಗೆ ಸೊಂಟಕ್ಕೆಲ್ಲ ಶಕ್ತಿ ಜಾಸ್ತಿ, ಇದರಲ್ಲಿ ಪಾಯಸ ಮಾಡ್ತಾರೆ. ಮತ್ತು ಇದನ್ನು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ನಾನಿಲ್ಲಿ ಬ ಖಾರಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇದು ನೋಡಿ ಒಂದು ಎಳೆ ಬಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಒಣ ಶುಂಠಿ ಬಜ್ಜಿ ಮತ್ತು ಓಂಕಾಳು ಏನಾದರೂ ಹಾಕೋಬೋದು. ನಾನು ಅದು ಯಾವುದೂ ಹಾಕ್ತಾಯಿಲ್ಲ. ನಾವು ಪೌಡ್ರ್ ಮಾಡಿ ಇಟ್ಕೊಂಡಂಥ ಪುಡಿ, ಅಂದರೆ ಫುಲ್ ಪೌಡ್ರ್ ಆಗಿಲ್ಲ ಇದು, ಹಾಗೆ ಒಂದು ಎರಡು ರೌಂಡ್ ಮಾಡ್ಕೊಂಡಿರೋದು ಮಿಕ್ಸಿಯಲ್ಲಿ. ಎಲ್ಲವನ್ನು ಕೂಡ ಫ್ರೈ ಮಾಡಿ ಇಟ್ಕೊಂಡಿರೋದು ಮತ್ತು ಉತ್ತುತ್ತಿ ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಅಳವೆ ಬೀಜ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಒಂದೇ ಸಲ ತುಂಬ ಮಾಡ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಮಾಡಿ ತೆಗೆದಿಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಗೆ ಎಲ್ಲರೂ ತಿಂತಾರೆ, ಮಗಳು ಅಂತ ಹೇಳಿರೋದಷ್ಟೇ. ನಾನು ಸಹ ತಿಂತೀನಿ, ನಮ್ಮ ಮನೆಗೆ ಎಲ್ಲರೂ ತ ತಿಂತಾರೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಫಾಸ್ಟಾಗಿ ಈ ಥರ ಉಂಡೆ ಕಟ್ಟಬೇಕು.
ಚಿಕ್ಕ ಚಿಕ್ಕದು ಉಂಡೆ ಕಟ್ತಾ ಇದ್ದೇನೆ. ಒಮ್ಮೊಮ್ಮೆ ತಿನ್ನಲಿಕ್ಕಾಗುತ್ತೆ, ಒಂದೊಂದು ಸಲ ಆಗೋದಿಲ್ಲ. ಅದಕ್ಕೋಸ್ಕರ ಬೇಕಿದ್ದರೆ ಎರಡು ತೊಗೊಂಡು ತಿನ್ಬೋದು, ಮತ್ತು ಅರ್ಧ ಅಲ್ಲೇ ಇದ್ದರೆ ಹಾಗೇ ಇರುತ್ತೆ ಅಂತ ಹೇಳಿ ಚಿಕ್ಕದಾಗಿ ಉಂಡೆ ಕಟ್ತಾ ಇದ್ದೀನಿ. ಹಾಗೆ ಪೌಡ್ರ್ ಮಾಡ್ಕೊಂಡಾದರೂ ತಿನ್ಬೋದು. ಪೌಡ್ರ್ ಮಾಡುವಾಗ ಸಕ್ಕರೆ ಉಪಯೋಗಿಸ್ಕೋಬೇಕು. ಬೆಲ್ಲ ಹಾಕಿದರೆ ಈ ಥರ ಉಂಡೆ ಕಟ್ಕೋಬೇಕು. ನೋಡಿ, ಈ ಥರ ಉಂಡೆ ಕಟ್ತಾ ಇದ್ದೀನಿ. ಇದು ಎಲ್ಲ ತಿಂದು ಇಷ್ಟು ಉಳ್ದಿರೋದು, ಈಗ ಕಟ್ಟುವಾಗಲೇ ತಿನ್ಕೊಂಡು ಕಟ್ಟಿರೋದು. ಇವಾಗ ಇದನ್ನು ಒಂದು ಡಬ್ಬಿಗೆ ಹಾಕಿಡ್ತೀನಿ. ಬಾಣಂತಿಯರು ಅಂತ ಅಲ್ಲ, ಯಾರಾದರೂ ಮಾಡ್ಕೊಂಡು ತಿಂತಾಯಿದ್ರೆ ಸೊಂಟಕ್ಕೆ ಮೂಳೆಗಳಿಗೆಲ್ಲ ಶಕ್ತಿ ಜಾಸ್ತಿ, ಆರೋಗ್ಯವಾಗಿರುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.